vinodprabhakar ಅವರ 25ನೇ ಚಿತ್ರಕ್ಕೆ ಟೈಗರ್ ಅನ್ನೋ ಬಿರುದು.
ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ಎಲ್ಲ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ, ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ಸಾಹೇಬರು ಪರಮೇಶ್ವರ್ ಸಾಹೇಬ್ರವರೇ, ತುಂಬ ಹೃದಯ ಧನ್ಯವಾದಗಳು ಸರ್. ಅದು ನನ್ಗೆ ತುಂಬ ಹೆಮ್ಮೆ ಅನಿಸ್ತಿದೆ ಇವತ್ತು ನಿಮ್ಮ ಕೈಯಾರೆ ನನಗೆ ಈ ಒಂದು ಟೈಟಲ್ ಸಿಕ್ಕಿರೋದು. ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು. ಮತ್ತು ಯಾಕಂದರೆ ಇಲ್ಲಿವರೆಗೂ ಇದು 25ನೇ ಸಿನಿಮಾಗೆ ನಮ್ಮ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಅವರು ಆಗಲಿ ಅಥವಾ ಪದ್ಮಾವತಿ ಅವರಾಗಲಿ, ಶ್ರೇಯಸ್, ತೇಜಸ್ಸು, ನಾನು ನಿಮ್ಮೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಇವತ್ತು ನಾನು ಒಂದು ಈ ಟೈಟಲ್ ಕೊಟ್ಟಿದ್ದೀರಾ, ನಾನು ಭಾಳ ಜೋಪಾನವಾಗಿ ಇದನ್ನು ಕಾಪಾಡಿಕೊಂಡು, ಯಾಕಂದರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳಿಗೆ ಕೊಟ್ಟಿದ್ದಲ್ಲ, ಯಾಕಂದರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು, ಇಂಡಸ್ಟ್ರಿ, ಅವರ ಒಂದು ಎಷ್ಟು ಶ್ರಮ ಇದೆ, ಆ ಒಂದು ಟೈಟಲ್ನ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಭಾಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ. ಇನ್ನೂ ಸಿನಿಮಾಗಳು, ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ. ಯಾಕಂದರೆ ಸಾಹೇಬರು ನಿಮ್ಮ ಕೈಯಾರ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು. ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ. ಮುಂದೆ ನೆಕ್ಸ್ಟು ಇನ್ನೂ ಮಾತಾಡ್ತೀನಿ. Thank you Anushree ಅವರೇ, thank you. And ನಮ್ಮ ಮದರ್ ಇಂಡಿಯಾ ಅವರು ಎಲ್ಲಿದ್ದಾರೆ? ನಮ್ಮ ಮದರ್ ಇಂಡಿಯಾ ಮಂಜುಳಮ್ಮ ಅವರೇ, thank you, thank you so much. ಅಲ್ಲೇ ಇದ್ದೀರಾ, thank you. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಧನ್ಯವಾದಗಳು. ನಾನು ಎಲ್ಲರ ಬಗ್ಗೆನೇ ಮಾತಾಡ್ತೀನಿ. ಇನ್ನು ನೆಕ್ಸ್ಟು ಕಾರ್ಯಕ್ರಮ ಮುಂದುವರಿಲಿ. ಜೈ ಕರ್ನಾಟಕ.